ನಿಂಗೆ ಭಾಷೆ ಬರುತ್ತಿಲ್ಲ.
ಯಾವುದು?
ಒಡ್ರೆ.
ಒಟ್ರ? ಯಾವ ಒಟ್ರು?
ಮತ್ತೆ
ಮತ್ತೆ ಬೇರೆ ಭಾಷೆ ಮಾತಾಡ್ತೀರಿ.
ಅದೇ.
ಎಂತ ಭಾಷೆ ಬೇಕು ನಿಂಗೆ? ಎಂತ ಪಕ? ಏನ್ ಪಕ?
ಬೊಕ.
ಇಚ್ಚಿನ ಪಕ.
ಎಂಟು.
ದೂರ್ವಾಸ ಮುನಿಗಳು.
ದೋಸೆ ಮಾರಾಯ.
ಎಂತ ಮಾರಾಯ?
ಅಂಶ ಅಂಶ.
ಯಾವುದು?
ಅಂಶ.
ನನಗೆ ಈ ಹಾಡೆಲ್ಲಿಯೋ ಕೇಳಿದ ಹಾಗುಂಟು.
ನಿಂಗಿ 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 ನಿಂಗಿ.
ಯಾವುದು?
ಉಕ್ಕೊತ್ತಿಗೆ.
ಒಕ್ಕಿ ಹೋಯ್ತ?
ಉಕ್ಕು 10 ತಲೆಯಲ್ಲಿ 10 ಬಾಯಿ ಉಂಟು.
ಬಾಯಿ ಉಂಟು.
ಬಾಯಲ್ಲಿ ಹಲ್ಲೂ ಗಟ್ಟಿಯುಂಟು.
ಹೌದು.
ಅಲ್ಲ, ನಿನಗೆ ಮಧ್ಯಾಹ್ನದವರೆಗೆ ಹಲ್ಲು ತಿಕ್ಕಲಿಕ್ಕೆ ಸಮಯ ಇಲ್ಲ.
ಹಾ. ನಾಯಿ ಮರಿ.
ಅಲ್ಲ ಮಾರೆ.
ನಾಯಿ ಮತ್ತೆ?
ನಾಯಿ ಮರಿ.
ಹಾ ಹಾ ಹಾ, ನಾರಿ ಮಣಿ ಹೆಣ್ಣು ಮಕ್ಕಳು.
ಏ.
ಹೆಣ್ಣು ಮಕ್ಕಳ.
ಅಯ್ಯೋ, ವರ್ಷ ಆಯ್ತು ಇವನಿಗೆ. ಇದೆಲ್ಲ ಕೂಡಲೇ ಬೇಗ ಎದ್ದ. ನಿಂಗಿ ನಿಂಗಿ ನಿಂಗಿ.
ಯಾವುದು?
ಅಲ್ಲೇ.
ನನಗೆ ಈ ಹಾಡೆಲ್ಲಿಯೋ ಕೇಳಿದ ಹಾಗುಂಟು.
ನಿಂಗಿ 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 ನಿಂಗಿ.
ಅದೇ, ಹಂಗೆ ಅಲ್ಲೇ.
ಯಾವುದು?
ಅಲ್ಲೇ ಹಿಂಗಿ.
ಅಲ್ಲೇ ನಿಂಗಿ.
ಹಾ, ಹಿಂಗಿ.
ನಿಂಗುದ ಇಂಗುದ?
ಹಿಂಗಿ ಹಿಂಗಿ.
ಓ, ಯಾವ್ದು?
ಹಿಂಗಿ ಹಿಂಗಿ.
ರಾಸ್ತಾ ನೀನೇ ಮಾತಾಡಿಸ್ತೀಯ?
ಸ್ವಾಮಿ, ನೀವು ಮಾತಾಡಿಸಿ. ನಿಲ್ಲಿ ನಿಲ್ಲಿ ಅಂತ ಹೇಳ್ತಾ ಇದ್ದಾನೆ ಇವ.
ಹೌದಾ?
ಇವನಿಗೆ ಧೈರ್ಯ ಇವ.
ಹಾಗಾದ್ರೆ ಮಾತಾಡ್ತೀನಿ, ನೀನೇ ಮಾತಾಡ.
ಬೇಡ, ಮತ್ತೆ ಮತ್ತೆ ಮಾತಾಡಿಸಿ.
ಇಲ್ವರ ನಿಂಗಿ.
ಹಾ, ಹಿಂಗಿ.
ನಿಂಗಿಯ?
ಹಿಂಗಿ ಹಿಂಗಿ.
ಹಾ, ನಿನ್ನ ಭಾವನೆಯಿಂದ ಅರ್ಥ ಆಯಿತು. ನಿಲ್ಲಿ.
ಹಾ ಹಾ ಹಾ.
ನಿಲ್ಲಿ.
ಹಾ, ಹಿಂಗಿ ಹಿಂಗಿ.
ಓ, ನಿಲ್ಲಿ ಅಂತ ಹೇಳಿದ ನೀನ?
ಹಾ.
ಏನ್ ನಿನಗೆ ಸರಿ ಮಾತಾಡ್ಲಿಕ್ಕೆ ಬರುದಿಲ್ಲ?
ಬೊಕ್ಕೆ.
ಯಾವುದು?
ಬೊಕ್ಕಲೆ.
ಬಕ್ಕ.
ಈಗ ಬಗುವುದಿಲ್ಲ.
ಓ, ಈಗ ಬರುವುದಿಲ್ಲ.
ಹಾ, ಮೊದಲು ಬಕ್ಕಿತ್ತು.
ಓ, ಮೊದಲು ಸರಿ ಇದ್ದಿತ್ತಾ?
ಹಾ ಹಾ.
ಹೌದು, ಸರಿ ಮಾತಾಡ್ತಿದ್ದೀಯಾ?
ಉಕ್ಕಿಗೆ ಮೇಲೆ ಹೀಗೆ.
ಒಳ್ಳೆ ಒಳ್ಳೆ ಮಾತುಗಾರ ನೀನು.
ಒಬ್ಬೊಬ್ಬ ಅಬ್ಬ.
ಹೌದಾ?
ಮಗ.
ಹೌದಾ? ಹಾಗಾದ್ರೆ ಈಗ ನಿನ್ನ ಮಾತು ನಿಂತಿದೆ ಅಂತ ಆದ್ರೆ ಏನ್ ತೊಂದರೆ ಆಯಿತು?
ಹಂಗೆ ಉಕ್ಕು ಹೊತ್ತಿಗೆ.
ಯಾವುದು?
ಉಕ್ಕು ಹೊತ್ತಿಗೆ.
ಒಕ್ಕಿ ಹೋಯ್ತಾ?
ಉಕ್ಕು ಹೊತ್ತಿಗೆ ಉಕ್ಕು.
ಅದೇ ಉಕ್ಕುವುದಂದ್ರೆ? ಹಾ, ಹುಟ್ಟುವಾಗ. ಹಾ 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 ಹಾ.
ಹಾ ಹಾ. ಹೇಯಿದ್ದೆ.
ಯಾವ್ದು?
ಹೇಯಿದ್ದೆ.
ಅಲ್ಲಿದ್ದೀಯ?
ಸೇಯಿದ್ದೆ.
ಹಾ, ಸರಿ ಇದ್ದಿ.
ಹಾ.
ಹುಟ್ಟುವಾಗ ಸರಿ ಇದ್ದಿ.
ಉಕ್ಕಿದ ಮೇಲೆ ಹೀಗಾಯ್ತು.
ಹುಟ್ಟಿದ ಮೇಲೆ ಹುಟ್ಟಿ ಮಾತಾಡುವಾಗ ಸರಿ ಮಾತಾಡ್ತಾ ಇದ್ದಿ.
ಉಕ್ಕಿದ್ದು.
ಹಾಗೆ ಕೆಲವು ವರ್ಷ ಹೋದ್ಮೇಲೆ ಹೀಗಾಯ್ತು.
ಹೀಗಾಯ್ತು.
ಏನಾಯ್ತು?
ಹೇಗೆ?
ಯಾವುದು?
ಒಗ್ಗು.
ಯಾವುದು?
ನಾವು ಒಟ್ರು ಒಟ್ರು.
ಯಾವುದು?
ಒಟ್ರು.
ಒಟ್ರ? ಯಾವ ಒಟ್ರು?
ಒಟ್ರು ಮಾರ್ರೆ.
ಯಾವುದು?
ಪೈಸೆ ಪೈಸೆ ಮಾಡ್ತಾರೆ ನೋಡಿ.
ಆ, ವೈದ್ಯರು.
ಹಾ, ಒಗ್ಗಿ.
ವೈದ್ಯರು ವೈದ್ಯರು.
ಒಗ್ಗಿ.
ಅಲ್ಲಿಗೆ ಹೋದೆ, ಪೈಕ್ಯ ಮಾಡಿದ್ರು,
ಅಲ್ಲಿಗೆ ಹೋದ್ಯಾ? ಪರೀಕ್ಷೆ ಮಾಡಿದ್ಯಾ? ಯಾವುದು
ಪೈಕ್ಯ ಮಾಡಿದ್ರು.
ಪರಿಚಯ ಮಾಡಿದ್ರ?
ನಿಂಗೆ ಭಾಷೆ ಬರುತ್ತೆ.
ಪರೀಕ್ಷೆ ಮಾಡಿದರು.
ಹಾ, ಮೂಗು ಪರೀಕ್ಷೆ ಮಾಡಿ, ಮೂಗು ಹಾ ಪರೀಕ್ಷೆ ಮಾಡಿ ವೈದ್ಯರು ಹೇಳಿದ್ರು, ನಿನ್ನ ಮೂಗೊಳಗೆ ದೂವಾಸ ಇದ್ದಾರೆ.
ಹೌದು, ಮೂಗು ಮೂಗು. ಏನ್ ಹೇಳಿದ್ರು? ಹೌದಾ?
ಹಾ,
ಏ ದೇವರೇ, ಆ ದುರ್ವಾಸರಿಗೆ ಮತ್ತೆ ಯಾವ ಸ್ಥಳವೂ ಸಿಕ್ಕಲಿಲ್ವಾ? ಅವ್ರು ಲೋಕ ಎಲ್ಲ ಸಂಚಾರ ಮಾಡುವವರು ಸಾಮಾನ್ಯ ಅಲ್ಲ. ಒಬ್ಬಿಬ್ಬರಿಗೆ ಶಾಪ ಕೊಟ್ಟವರೆಲ್ಲರೂ ಮೂಗಿನ ತುದಿಯ ಮಸಿ ಹುಟ್ಟೋದ್ರೆ ಮಸಿ ಕತ್ತರಿ, ಮೂಗಿ ಕತ್ತರಿಸಿ ಅಂತ ಹೇಳುವವರು. ಅಂತ ದೂರ್ವಾಸ ನೀನು ಮೂಗಿನೊಳಗೆ ಬಂದ್ರ
ಹೊಟ್ಟೆಯೊಳಗೆ ಹೋದ್ರ
ಯಾರಿನ ಪೊಯ್ಕ್ಯ
ನೀನು ಕುಟುಂಬ
ಅಲ್ಲ, ಮತ್ತೆ ಅವು
ದೂರ್ವಾಸ ಮುನಿಗಳು
ದೂವಾಸ ಮಾರಾಯ.
ಎಂತ ಮಾರಾಯ?
ಅಂಶ ಅಂಶ ಅಂಶ
ಯಾವುದು?
ದುರ್ಮಾಂಸ.
ಓ ದುರ್ಮಾಂಸ, ದುರ್ಮಾಂಸ.
ಟ್ಯೂಮರ್.
ಮೂಗಿನೊಳಗೆ ಏನ್ ಹೇಳಿದ್ರು ವೈದ್ಯರು?
ಅದಕ್ಕೆ ಮೂಗೆ ಕತ್ತರಿಸಿ ಬಿಸಾಕಬೇಕು.
ಕತ್ತರಿಸಿ ಬಿಸಾಡ್ಬೇಕಿತ್ತು.
ಹಾ,
ವಿಶಾಲ್
ಕತ್ತರಿಸು ಅಲ್ಲ, ನಿಂದೆ ನಿನ್ ದುರ್ಮಾಂಸ ಬೆಳೆದ ನಿಂಗೆ, ನಂಗೆ ಅಲ್ಲ.
ಮೂಗು ನಂದ, ನಿಂದಲ್ಲ. ಹಾ, ಮತ್ತೆ ನನ್ನ ಮೂಗು ನಾನು.
ನೀನು ಬದುಕಬೇಕಾ ಬೇಡವಾ?
ಹಾ,
ಹಾಗಾಗಿ ಕತ್ತರಿಸಿ ಹಾಕ್ಬೇಕಿತ್ತು.
ಸರಿ ಸರಿ.
ನೋಡು, ಇಡೀ ಮುಖದ ಅಹಂಕಾರಕ್ಕೆ ಒಂದು ಮೂಗು.
ಹಾ, ಅಹಂಕಾರಕ್ಕ ಅಹಂಕಾರ ಹೆಚ್ಚಾಯ್ತು ನಿನಗೆ. ಅಹಂಕಾರ ಅಲ್ಲ, ಅಲಂಕಾರ.
ಆ ಅಹಂಕಾರಕ್ಕೆ ಒಂದು.
ಮುಖದ ಅಲಂಕಾರಕ್ಕೆ ಮೂಗು ಒಂದೇ ಅಲ್ಲ, ಮತ್ತೆ ಎಲ್ಲರಿಗೂ ಎರಡೆರಡು ಮೂರು ಮೂರು ಇರುವುದಿಲ್ಲ.
ಹಾ,
ನಮಗಾದ್ರೂ ಹತ್ತುಂಟು, ಆ ಪ್ರಶ್ನೆ ಬೇರೆ.
ಇದ್ದ ಒಂದು ಮೂಗನ್ನು ಯಾರಾದ್ರೂ ಕತ್ತರಿಸುವರ ಬುದ್ಧಿ?
ಕತ್ತರಿಸುವುದಿಲ್ಲ, ಕತ್ತರಿಸುವುದಿಲ್ಲ, ಹಾಗೆ ಉಳಿಸ್ಕೊಂಡಿದ್ದಿ.
ಅದಕ್ಕೆ ಇಲ್ಲಿ ಅಂತ ಸುಮ್ಮನೆ. ಹಾ ಹಾ, ಬೊಕ್ಕ
ಹೌದಾ? ಇರ್ಲಿ, ಒಳ್ಳೆಯದು. ಇಲ್ಲಿ ಈಗ ನೀನು ಏನ್ ಮಾಡ್ತಾ ಇದ್ದಿ?
ನಾನು ಬಾಗಿಲ ಬೊಕ್ಕ, ಬಾಗಿಲ ಬೊಕ್ಕ ಬೊಕ್ಕ ಹೆಜ್ಜೆ ಬೊಕ್ಕ ಹುಷಾರಿಲ್ಲ.
ಯಾವ್ದು? ಬಾಗಿಲು ಬಕ ಬಕದಾನೆ.
ಏ ಮಾತಾಡುವ ಜಾಗ್ರತೆ,
ಮತ್ತೆ ಬೇರೆ ಭಾಷೆ ಮಾತಾಡ್ತೀರಿ.
ಅದೇ
ಎಂತ ಭಾಷೆ ಬೇಕು ನಿಂಗೆ? ಎಂತ ಬಕ? ಏನ್ ಬಕ?
ಬೊಕ್ಕ
ಇಚ್ಚಿನ ಬಕ.
ಎಂತಿಲ್ಲ, ಬಾಗಿಲ ಬೊಕ್ಕ
ಬಾಗಿಲ ಬಟ.
ಮುಚ್ಚಿನ ಗೊತ್ತಾಗುದು.
ಓಹೋ, ಬಾಗಿಲ ಭಟ, ಬಾಗಿಲ ಭಟ.
ಬೊಕ್ಕ ಹಾ ಹಾ, ಆಕೀಕೆ ಮಾಡುದು, ಆಕೀಕೆ ಮಾಡುದು.
ಓ ಬಾಗಿಲ ಭಟ, ಏನ್ ಕೆಲಸ? ಯಾವುದು? ಆಚೆ ಈಚೆ ಎಲ್ಲಿ ಕೊಡುದ?
ಹಾ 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 ಹಾ, ಹಂಗೆ ಹೇಳ್ತಿದ್ದಲ್ಲ.
ಚಾಡಿ ಹೇಳುದ? ಮತ್ತೆ ಸಂದೇಶ
ಸಂದೇಶ ಜನನ ಕೇಳರು ನಿಮ್ಮೊಳಗೆ, ಸಂದೇಶ ಜನನ ಕೇಳರು ನಿಮ್ಮೊಳಗೆ, ಅಲ್ಲಿ ಒಂದು ದೊರಕ ಶೀಘ್ರದಲ್ಲಿ ಬನ್ನಿ ಬರ್ಬರ ನುಡಗೈದು ಬರೆಯ ಜ್ಞಾನದ ದೂತವರವಿನಲೇ.
ಸಂದೇಶ ಜರ ನಾವು ಹೇಳಿದ ವಿಷಯ ಯಾವುದು?
ಹಾ, ಹಂಗೆ ಸಂಗೀತದ
ಸಂಗೀತಗಾರನ
ಸಂಗೀತಕಾರ
ಸಂದೇಶ ಚರ.
ಚಕ್ರ.
ಹೌದಾ? ನಿನಗೆ ಸರಿ ಮಾತಾಡ್ಲಿಕ್ಕೆ ಬರುವುದಿಲ್ಲ ಮಾರಾಯ. ನೀನು ಈ ಉದ್ಯೋಗ ಯಾಕೆ ಮಾಡುದು? ಬೇರೆ ಉದ್ಯೋಗ ಮಾಡಬಹುದಲ್ಲ.
ಅಯ್ಯೋ ನಮ್ಮ ಪೈ ಪೈ ಪೈ
ಯಾವುದು? ಪಯ್ಯ.
ಪೈ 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 ಮಾಯ
ಯಾವ ಪೈ? ಪೈ ಪೈ
ನಮ್ದು.
ಪರಂಪರೆ ಅಂತ ಹೇಳ್ತಾ ಇದ್ದಾರೆ ಉದ್ಯೋಗ ಪರಂಪರೆಯ.
ಯಾವುದು?
ಓ, ಇವನ್ ಮನೆಯಲ್ಲಿ ಎಷ್ಟು ಅಂತ ನನ್ನಂತರ ಇದ್ದಾನೆ.
ಪರಂಪರೆ. ಓ ಪರಂಪರೆ, ಪರಂಪರೆ ಅಂದ್ರೆ ನಿನ್ನ ಹಿರಿಯವರೆಲ್ಲ ಮಾಡಿದ್ದು ಇದನ್ನೇ.
ಹಾ ಹಾ ನಮ್ಮ ಹಾ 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 ಅಜ್ಜ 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 ಅಪ್ಪ,
ದ್ವಾರಪಾಲಕರಾಗಿ ಇದ್ದವರು, ಸಂದೇಶಿತರಾಗಿದ್ದವರು. ನಿನ್ನ ಅಜ್ಜ, ನಿನ್ನ ಪಿಜ್ಜ, ಪಿಜ್ಜನ ಅಜ್ಜ, ಅವನ ಅಜ್ಜ, ಅವನ ಮಗ, ಅವನ ಎಲ್ಲ ಎಲ್ಲ ಇದೆ. ಹಾ ಸರಿ.
ನಾನು,
ಹಾ
ನಿನ್ ಮಗ.
ಅಣ್ಣ ಮಗ, ಆ ಮಗನ ಮಗ,
ಹಾ. ಒಂದು ವೇಳೆ ನಿನಗೊಬ್ಬ ಮಗ ಹುಟ್ಟಿದ ಅವನು ಅದನ್ನೇ ಮಾಡುವುದು.
ಮಗ ಪರಂಪರೆ.
ಪರಂಪರೆ ಬಿಡ್ಲಿಕ್ಕೆ ಆಗುದಿಲ್ಲಲ್ಲ.
ಹಾ ಹಾ
ಆಯ್ತು, ಈಗ ಹೋಗಿ ಹೇಳ್ಬೇಕಲ್ಲ.
ಅಲ್ಲ, ನೀ ಯಾರು ಅಂತ ಗೊತ್ತಾಗ್ತದೆ.
ಏಕ್ರಾಚಾರವೇ ನನ್ನ ನೋಡಿದ್ರೆ ಗೊತ್ತಾಗ್ಲಿಲ್ವೇನೋ?
ಹಾ ಅಯ್ಯೋ ಪುಣ್ಯಾತ್ಮ, ವಿಶೇಷ, ವಿಚಿತ್ರ,
ವಿಶೇಷ ಆಕರ್ಷಣೆ, ವಿಚಿತ್ರ, ವಿಸ್ಮಯ ಹೀಗೂ ಉಂಟೆ.
ವಿಚಿತ್ರ, ವಿಸ್ಮಯಕಾರಿ, ಉಂಟೆ ಹೇಗೂ ಉಂಟೆ.
ನೋಡಿಲ್ಲ ಉಂಟಲ್ಲ ಇಲ್ಲಿ.
ಅಲ್ಲಯ್ಯೋ, ಎಲ್ಲ ತಲೆ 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 1 2 3 4 5 6 7 8 9 10 10.
ಲೆಕ್ಕ ಮಾಡು, ಲೆಕ್ಕ ಮಾಡು. 9 10 ತಲೆ ದಶಕಂಠ.
ಓ, 10 ತಲೆ.
ರಾವಣೇಶ್ವರ.
ಪುಣ್ಯಾತ್ಮ, 10 ತಲೆಯಲ್ಲಿ 10 ಬಾಯಿ ಉಂಟು, ಬಾಯಲ್ಲಿ ಹಲ್ಲೂ ಗಟ್ಟಿಯುಂಟು.
ಮತ್ತೆ ಬಾಯಿ ಉಂಟು. ಹೌದು.
ಅಲ್ಲ, ನಿನಗೆ ಮಧ್ಯಾಹ್ನದವರೆಗೆ ಹಲ್ಲು ತಿಕ್ಕಲಿಕ್ಕೆ ಸಮಯ ಇಲ್ಲ, ಮತ್ತೆ ನೀನು ಉಳಿದ ಕೆಲಸ ಎಷ್ಟೊತ್ತಿಗೆ ಮಾಡುವುದ?
ಹಾ, ಎಲ್ಲದಕ್ಕೂ ವ್ಯವಸ್ಥೆ ಉಂಟು. ಈಗ ನಿನಗೆ ಎಷ್ಟು ಬಾಯಿ ಉಂಟು, ಕೈ ಎಷ್ಟುಂಟು?
ಒಂದೇ, ಎರಡು,
ಬೆಳಿಗ್ಗೆ ಹಲ್ಲು ತಿಕ್ಕುದು ಎಷ್ಟು ಕೈಯಲ್ಲಿ?
ಒಂದೇ ಕೈಯಲ್ಲಿ.
ಎಡದ ಕೈಯಲ್ಲ, ಅದೇ ಕೈಯಲ್ಲಿ ತಿಕ್ಕುದಲ್ಲ.
ಇದ್ರಲ್ಲಿ.
ಈಗ ನನ್ನನ್ನು ನೋಡು, ತಲೆ 10, ಮುಖ 10, ಬಾಯಿ 10, ಹೌದಾ?
ಹಾ, ಓ,
ಕೈ ಎಷ್ಟು?
ನಾ ಇಲ್ಲಿ ಹೋಗಿ ಮೇಲೆ ನೋಡ್ತಾ ಇದ್ದೆ, ಈಗ ಕೆಳಗೆ ನೋಡ್ತಾ ಇದ್ದೆ, ನೇತಾಡ್ತಾ ಉಂಟು ಕೆಳಗೆ.
ಕೆಳಗೆ ನೋಡು, ತಲೆಗೆ ಸರಿಯಾಗಿ ಕೈ ಉಂಟು. ಒಂದೊಂದು ಬಾಯಿಗೆ ಒಂದೊಂದು ಕೈ ಬೆಳಿಗ್ಗೆ ತಿಕ್ಕುವುದು.
ಹೌದು,
ಹಾಗಾಗಿ ನೀನು ಒಂದು ಬಾಯಿ ತಿಕ್ಕದಷ್ಟು ಹೊತ್ತಿಗೆ ನಮ್ದು 10 ಬಾಯಿ ತಿಕ್ಕಿ ಆಗ್ತದೆ.
20 ಕೈ ಉಂಟು.
ಹಾ, ಬೇರೆ ಎಲ್ಲ ಕೆಲಸವೂ ಹಾಗೆ, ಎಲ್ಲ ಕೆಲಸವೂ ಹಾಗೆ.
ಹೌದಲ್ಲ?
ಹಾ, ಹೌದಾ?
ಹಾ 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 ಎಲ್ಲ ಕೆಲಸ, ಆ ಕೆಲಸವನ್ನು
ರಾವಣೇಶ್ವರ ಲಂಕಾಧೀಶ.
ರಾವಣೇಶ್ವರ. ಹಾ, ಇಲ್ಲಿ ನೀ ಯಾಕೆ ಬಂದೆ?
ನೋಡಿ, ಇವರು ಯಾರು?
ಹೌದು, ಓ ಮಂಕಿ ಮಂಕಿ
ನನ್ನ ಮಂತ್ರಿಗಳು.
ನಿಮ್ಮ ಅಪ್ಪ ತಿರುಗಿಸಿದವನೇ
ಮಂಕಿ
ಮಂತ್ರಿ.
ಮಂಕಿ
ಆ?
ಆ ಮಂಕಿ ಸೂಕ, ಆ ಮಂತ್ರಿ ಸೂಕರ.
ಮಂತ್ರಿ ಶೇಖರ. ಆ ಶೂಕರ ನೀನು ಮಂತ್ರಿ ಶೇಖರ.
ನಿನ್ನ ಅಜ್ಜ ಶೇಖರ.
ನೀವು ಇಲ್ಲಿ ಎಂತ?
ಅವರ ಹೆಸರು ಗೊತ್ತುಂಟ? ಪ್ರಹಸ್ತ.
ಪಾತ್ರ
ಪದಾರ್ಥ ಅಲ್ಲ, ಹುಳಿ.
ಪದ.
ಪ್ರಹಸ್ತ.
ಪಾತ್ರ.
ಒಟ್ಟಿಗೆ ಬಂದಿದ್ದೇವೆ, ನಿನ್ನ ಅರಸನನ್ನು ಕಾಣಬೇಕು.
ಏನು
ಹೋಗಿ ನಿನ್ನ ಒಡೆಯನಿಗೆ ಹೇಳು.
ನಗರದಲ್ಲಿ, ಯಾದುದಾನಂದ್ರ ಕೇಳಿಲ್ಲೆಂಬ ನಗರದಲ್ಲಿ, ಇಲ್ಲೆಂಬ ನಗರದಲ್ಲಿ ಭೂತಳೇಶ್ವರನು ನಾರಿಯರ, ಭೂತಳೇಶ್ವರನು ನಾರಿಯರ, ನಾರಿಯರ, ಭೂತಳೇಶ್ವರನು ನಾರಿಯರ.
ಹೋಗಿ
ವ್ರತ ಸಾವನ ಕೈದೆಯರು ಬರುವ ನರಗಳಿಗೆ, ವ್ರತ ಸಾವನ ಕೈದೆಯರು ಬರುವ ನರಗಳಿಗೆ ನೀತಡೆ ನೀತಡೆ ನೀ ಕಗೆ ಕಗೆ ನೀತಡೆ ಜನಲೆನ್ನ ನಗುರ.
ಅದೇ
ಹೋಗಿ ನಿನ್ನ ಒಡೆಯನಿಗೆ ಹೇಳು.
ಒದೆ ಇಲ್ಲಲ್ಲ, ಒದೆಯ
ಒದಿ ಒಡಿಬೇಡ, ಒಡಿ ಒಡಿ ಒಡಿಯ ಮಾರಾಯ, ನೀನ ಹೊಡಿಬೇಡಲ್ಲ.
ಒದೆ
ಏ ಅಭಿನಯ ಅದು ಮಾಡಿ ತೋರಿಸು ಮಾರಾಯ.
ಯಾವ ಒದೆಯ?
ಹೌದಾ? ಯಾವ ಒಡೆ?
ಅದು ಅದು ಯಾಕೋ ಇದು ಕಡ್ಲೆ ಇದ್ದ
ಯಾವುದ್ರ ಒಡೆ? ಅದೇ ಹೇಳಿದ್ದು ನಾನು, ಯಾವ ಒಡೆ ಕೇಳಿದ್ದು?
ಕಡ್ಲೆ ಒದೆ ಇಲ್ಲ, ಅದು ನಮ್ಮ ನಾಯಿ ಕೂಡ ತಿನ್ನೋದಿಲ್ಲ ಮಾಯ. ಮೊನ್ನೆ ಒಂದು ಒದೆ ತಗೊಂಡು ಹೋಗಿ ನಾಯಿಗೆ ಹಾಕಿ, ನಾಯಿಗೆ ಹಾಕಿ 3 ದಿವಸ ಮುಟ್ಟುವುದೇ ಇಲ್ಲ.
ಕಡೆಗೆಂತಾಯ್ತು?
ಅದೇ ದಿವಸ ಹೊಟ್ಟೆ ನೋವು ಶುರು ಆಯ್ತು ಅದಕ್ಕೆ.
ಹೌದಾ?
ಹಾ, ಮತ್ತೆ ನಾನು ಈಗ ಒದೆ ತೋರಿಸಿದ ಕೂಡಲೇ ನಾಯಿ ಓಡುದು.
ನಾನು ಹೇಳಿದ್ದು ಅದೇ, ಅದೇ ಹೇಳಿದ್ದು. ನಿನ್ನದ್ದು ಯಾವ ಒಡೆ ಕೇಳಿದ್ದು?
ಒದೆ ಒದೆ
ಒದೆ ಒದೆಯುವುದಾ? ತಿರುಗಿ ನಿಲ್ಲು, ತಿರುಗಿ ನಿಲ್ಲು, ಒದಿತೀನಿ.
ಅಲ್ಲ, ನಿಂಗೆ ಭಾಷೆ ಬರುವುದಿಲ್ಲ.
ಅರಸ ಹೀಗೆ ಮಾಡ್ತಾ ಇದ್ದಾರಂದ್ರೆ ಅಧಿಕಾರಿ ಒಡೆಯ ಅಂತ ಕಾಣ್ತದೆ.
ನಾನು ಇವನ ಹತ್ರ ಭಾಷೆ ಕಲಿಯುವುದಾಯ್ತಲ್ಲ ಮಾರ್ರೆ.
ಒಡೆಯ.
ಒಡೆ ಯಾವ ಒಡೆಯ?
ಹಾ ಹಾ, ಒದೆ.
ನೀವು ಒದೆ ಒದೆ ಅಂದಾಗ ಆಯ್ತು. ಒಡೆಯ ಯಾರು?
ಹಾ, ಒದೆಯ ಇದು ಕಾತಿ ಬೀಜ,
ನಿನ್ನ ಒಡೆಯ ಯಾರು? ಎಂತೂ ಕಾತಿ ಮತ್ತೆ ಕಾತಿ ಮತ್ತೆ ಸುಗಿ ಯಾವ ಬೀಜ?
ಕಾತಿ ಬೀಜ ಕಾತಿ
ಕಾತಿ ಬೀಜ ಯಾವ್ದು?
ಕಾತಿ ಬೀಜ.
ಓ, ಅದೆಲ್ಲ ಮಾರಾಯ, ಕಾರ್ತವೀರ್ಯ ಅರ್ಜುನ.
ಹಾ, ಮೈಕಪತಿ ಪುರದ ಮೈಕಪತಿ
ಯಾವುದು ಬೈಕು? ಸರಿ ಉಂಟ ಪರೀಕ್ಷೆ ಮಾಡು.
ಮೈಕಪತಿ
ಮಹಿಷ್ಮತಿ.
ಪುರದ.
ಓ ಮಾರಾಯ, ನೀನು ಸಿಕ್ಕಿದ್ ನನ್ಗೆ. ಮಹಿಷ್ಮತಿ ದೊರೆ ಕಾರ್ತವೀರ್ಯ ಎಲ್ಲಿಗೆ ಹೋದ?
ಪುರದ ದೊರೆ ಅವರು ಇಲ್ಲಲ್ಲ, ಹೋದ್ರು.
ದೇವ್ರೇ, ನಾವು ಅವನನ್ನು ಕಾಣ್ಬೇಕಂತ ಬಂದ್ರೆ ಅವ ಹೋಗಿ ಆಯ್ತಾ? ಯಾವಾಗ ಹೋದ, ಏನಾಗಿ ಹೋದ, ಯಾವ ವಾರ ಸತ್ತ, ಎಷ್ಟೊತ್ತಿ ಸತ್ತ, ಯಾವ ಕಾಯಿಲೆ ಸತ್ತ, ಯಾರಿಂದ ಸತ್ತ,
ಎಷ್ಟು ದಿವಸ ಆಯ್ತು? ಎಷ್ಟು ದಿವಸ ಆಯ್ತಾ?
ನೀ ಅಂತ ಬಜ್ಜದ ಊಟಕ್ಕೆ ಬಂದದ್ದ?
ಅದೆಲ್ಲ ಹೋದ ಅಂದಿಯಲ್ಲ, ಹೇಗೆ ಹೋದ, ಏನಾಯ್ತು, ಏನಾಗಿ ಹೋದ, ಎಲ್ಲಿ ಹೋದ?
ನೀ ಎಂತ ಅಪಶಕುನ ಮಾತಾಡ್ತಿ? ಎಲ್ಲಿ ಹೋದ? ಸತ್ತು ಹೋದ್ದಲ್ಲ, ಈ ಊರು ಬಿಟ್ಟು ಹೋದ.
ಓ, ಈಗ ಅರಮನೆಯಲ್ಲಿ ಇಲ್ಲ, ಎಲ್ಲಿಗೆ ಹೋದ?
ನಿಜ ಗೊತ್ತಾ?
ಗೊತ್ತಿಲ್ಲ ಗೊತ್ತಿಲ್ಲ.
ನಾಯಿ ಮರಿ ಕೂಗಿಕೊಂಡು, ನಾಯಿ ಮರಿ ಕೂಗಿ
ಯಾರನ್ನ? ಅವನಿಗೆ ಬೇರೆ ಯಾವ ಮರಿ ಸಿಕ್ಕಲಿಲ್ವ ಮರೆ, ನಾಯಿ ಮರಿ ಬೇಕಾಯ್ತಾ? ಎಂತ ಎಂತ ಸ್ವಭಾವ, ನಾಯಿ ಮರಿ ಕುಡ್ಕೊಂಡು ಹೋಗುದೇನು? ನಾಯಿ ಮರಿ, ನಾಯಿ ಮತ್ತೆ
ಅಲ್ಲ ಮಾರೆ, ನಾಯಿ ಮರಿ.
ಹಾ ಹಾ ಹಾ, ನಾರಿಮಣಿ ಹೆಣ್ಣು ಮಕ್ಕಳು,
ಏ ವರ್ಷ ಆಯ್ತು ಇವನಿಗೆ, ಇದೆಲ್ಲ ಕೂಡಲೇ ಬೇಗ ಎದ್ದ.
ಹೆಣ್ಣು ಮಕ್ಕಳ.
ಹಳೆಯ ಅನುಭವ, ಎಂತೆಂತ ಎಂತೆಂತ ಕೂಗೆಲ್ಲ
ಏ ಅಲ್ಲ, ನಿನ್ನ ಅಭಿನಯದಲ್ಲಿ ನಾನು ಗುರುತಿಸಿಕೊಂಡದ್ದು ಪುಣ್ಯಾತ್ಮ, ಹಾಗೆಲ್ಲ ಹೇಳಿ ಹೋಗ್ಬೇಡ.
ಪರಿಮಳ ಬಂದಲ್ಲಿಗೆ ಹೋಗ್ತಿತ್ತು.
ಸಾಮಾನ್ಯ ಅಲ್ಲ, ಸಾಮಾನ್ಯ ಅಲ್ಲ.
ನಿಂಗೆ ಗೊತ್ತಲ್ಲ.
ಮರಬಿಟ್ಟಿ ಬೇಡ. ಈ ಅಭಿನಯ ಯಾವಾಗಲೂ ಹೆಣ್ಣನ್ನೇ ತೋರಿಸುವಂತ. ಹೀಗಂದ್ರೆ
ಗಂದು
ಹೀಗಂದ್ರೆ ಗಂಡು, ಹೀಗಂದ್ರೆ
ಗಂದು ಹೇಗಂದು ಹೆಣ್ಣೆ.
ಅದೇ ಅದೇ.
ಅದೇ ಅವ್ರನ್ನು
ಹಾಗಾಗಿ ಅವನಿಗೆ ಪಕ್ಕನೆ ಗೊತ್ತಾಯ್ತು. ಸರಿ, ಏನಾಯ್ತು?
ಅವ್ರನ್ನು ಕೂದಿಕೊಂಡು ನನ್ ಮಗ ಇದ್ದಲ್ಲ ತೀರಿ, ನನ್ ಮಗ ತೀರಿ.
ಎಲ್ಲಿ ಹೋದ? ಹ, ನಿನ್ನ ಮಗ ಯಾರು ಮಾರಾಯವ? ನಿನ್ ಮಗ ತೀರಿ ಹೋದ್ನ?
ಓ, ಇವು ಯಾರು ಒದ್ದಾದು?
ಯಾರ?
ನಮ್ಮಗ ತೀರ.
ಓ, ನರ್ಮದಾ ತೀರ.
ಅಲ್ಲಿ ಜಲಕ್ರೀಡೆಗೆ ಹೋಗ್ತಾರೆ.
ಜಲಕ್ರೀಡೆಯ?
ಈಗ ಏನ್ ಮಾಡ್ತಾ ಇದ್ದಾರೆ ಗೊತ್ತಾ?
ಹಾ, ಈಗ ಏನ್ ಮಾಡ್ತಾರೆ? ಜಲಕ್ರೀಡೆ ಆಯ್ತಾ?
ಹಾ, ಹುಡುಗಿಯರನ್ನೆಲ್ಲ ಸೇರಿಸಿಕೊಂಡು.
ಹಾ, ಹುಡುಗಿಯರ ಹೌದಾ? ಏನ್ ಮಾಡ್ತಾ ಇದ್ದಾರೆ ಈಗ?
ಇವ ದೊಡ್ಡ ಪುತ್ತ, ಅವ ಇವನಿಗೆ ಹೇಳೋದು.
ಹುಡುಗಿಯರು ಕುಡ್ಕೊಂಡು ಏನ್ ಮಾಡ್ತಾ ಇದ್ದ ಈಗ?
ಅವ ಈಗ
ಏನ್ ಮಾಡ್ತಾ ಇತ್ತು?
ನೀಲ
ಏ ಏ
ಗಗನದೊಳು
ಶ್ರುತಿ ಸೇರ್ಸ, ಶ್ರುತಿ ಶ್ರುತಿ ಸೇರ್ಸ.
ಅದು ಸೇರ್ತದೆ ಮಾರ್ರೆ, ಹಿಂಬದಿ ಉಂಟಲ್ಲ. ನೀಲ ಗಗನದೊಳು ಮೇಘಗಳ ಮೇಘಗಳ ಕಂಡಾಗಲೇ ನವಿಲು ಕುಣಿಯು. ಓ ಸಖಿ ನೋಡೆ, ಸಖಿ ನೋ.
ಸಖಿ.
ಅಲ್ಲಿ ಅಲ್ಲಿ ಇಲ್ಲಿ ಬೇರೆ ಸಖಿ ಇಲ್ಲಲ್ಲ.
ನಿನಗೆ ನಾನು ಸಖಿಯ? ನಿಂಗೆ ನಾನು ಸಖಿ? ಏ, ಹಾಗಾದ್ರೆ ಈಗ ವನವಿಹಾರ ಮಾಡ್ತಾ ಇದ್ದಾರೆ.
ಹೌದೌದು, ಅವನು ಈಗ ಬರುವುದಿಲ್ಲ.
ನಮ್ಗೆ ಅವನು ನೋಡ್ಬೇಕು, ನನ್ನಮ್ಮ ನೋಡ್ಬೇಕು.
ಯಾವಾಗ
ಮಾತಾಡಿ ಹೆಚ್ಚಾಯ್ತು, ಸಮಯ ಆಯ್ತು ಈಗ.
ಸೊಪ್ಪು ಹೊತ್ಕೊಂಡು ಬರ್ತಾರೆ.
ಯಾವುದು? ಏ ಮಾರಾಯ, ನಿಮ್ಮ ಅರಮನೆಯಲ್ಲಿ ಕೊಟ್ಟಿಗೆ ಹಾಕ್ಲಿಕ್ಕೂ ಬೇರೆ ಜನ ಇಲ್ವಾ? ಅವರೇ ಸೊಪ್ಪು ಹಾಕುವುದಾ?
ಸೊಪ್ಪು.
ಯಾವ್ದು?
ಸೊಪ್ಪು ಸೊಪ್ಪು. ಉಂಟು ಉಂಟು. ಒತ್ತು ಒತ್ತು.
ಎಷ್ಟು?
ಸೊಪ್ಪು ಒತ್ತು.
ಎಲ್ಲ ಮುಗಿದ ನಂತರ.
ಅಲ್ಲ ಪುಣ್ಯಾತ್ಮ, ಸ್ವಲ್ಪ ಹೊತ್ತು.
ಸ್ವಲ್ಪ ಹೊತ್ತಿನಲ್ಲಿ ಬರ್ತಾರೆ.
ಅಲ್ಲಿ ಈಗ ಬೇಕಿದ್ರೆ ಹೋಗ ಅಲ್ಲಿ.
ನಮ್ಗೆ ಈಗಲೇ ಬೇಕು. ಏಯ್! ನಿನ್ನಲ್ಲಿ ಕೇಳಬೇಕಾದ ಅವಶ್ಯಕತೆ ಇಲ್ಲ.
ಹೋಗ.
ನಾನು.
ನೀರಾಟವಾಡುವ ಬಾರೆ ಸಖಿ.